ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಗೆ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ ಮೂರನೇ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಜಗನ್ಮಾತೆಯ ನೇತ್ರಗಳು, ನೇತ್ರ ರಸದೃಷ್ಟಿ, ಕಣ್ಣು ರೆಪ್ಪೆಗಳ ಸೌಂದರ್ಯ, ನೇತ್ರತ್ರಯ ಸೌಂದರ್ಯ, ನೇತ್ರತ್ರಯ ಸಂಭೇದ, ಕಣ್ಣು ಮಿಟುಕಿಸುವಿಕೆ ಅಂದರೆ ಉನ್ಮೇಷ ನಿಮಿಷೋತ್ಪನ್ನಗಳು, ಆಕರ್ಣಾಂತ ನೇತ್ರಗಳು, ದೃಷ್ಟಿಯಲ್ಲಿರುವ ಚಮತ್ಕಾರಗಳನ್ನು ಭಕ್ತರ ಹೃದಯಗಳೆಂಬ ಚಿತ್ರಪಟದ ಮೇಲೆ ಅದ್ಭುತ ಚಿತ್ರಗಳಾಗಿ ಚಿತ್ರಿಸಿ ತೋರಿಸಿದಂತೆ ಅಕ್ಷರ ವಿನ್ಯಾಸಗಳ ಕವಿತ್ವ ಝರಿಯಲ್ಲಿ ವರ್ಣಿಸಿದ್ದಾರೆ. ತಾವು ಅದನ್ನು ದರ್ಶಿಸಿದ ಆ ತಾಯಿಯ ನೇತ್ರಗಳನ್ನು ಅವೇ ಈ ಜಗತ್ತಿಗೆ ಜೀವನವನ್ನು ಕರುಣೆಯನ್ನೂ ಪ್ರಸಾದಿಸುವುದು. ಆದ್ದರಿಂದ ಆ ನೇ ತಾವೇ ಅಂದರೆ ಸ್ವತಃ ಶಂಕರಾಚಾರ್ಯರೇ ದರ್ಶಿಸಿದ ಆ ತಾಯಿಯ ನೇತ್ರಗಳನ್ನು ಅವರು ನಮ್ಮೆಲ್ಲರಿಗೂ ದರ್ಶನ ಮಾಡಿಸಿ ನಮ್ಮೆಲ್ಲರನ್ನು ಕೃತಾರ್ಥರನ್ನಾಗಿ ಮಾಡಬೇಕೆಂದು ಆ ಪರಿವ್ರಾಜಕಾಚಾರ್ಯರು ಐವತ್ತರಿಂದ ಐವತ್ತ ಏಳನೇ ಶ್ಲೋಕದವರೆಗೂ ಅಂದರೆ ಆ ಎಂಟು ಶ್ಲೋಕಗಳಲ್ಲಿ ಎಷ್ಟು ಆಶಿಸಿದ್ದಾರೆ ಎಂಬುದು ಅರ್ಥವಾಗುತ್ತದೆ. ಶ್ಲೋಕ ಐವತ್ತ ಎರಡು, ಅಮ್ಮನವರ ಕಣ್ಣುಗಳ ಕಣ್ಣು ರೆಪ್ಪೆಗಳ ಸೌಂದರ್ಯ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಗತೆ ಕರ್ಣಾಭ್ಯರ್ಣಂ ಗರುತೈವ ಪಕ್ಷ್ಮಾಣಿ ದಧತಿ ಪುರಾಂ ಹೇತುಶ್ಚಿತ್ತ ಪ್ರಶಮರಸವಿದ್ರಾವಣಫಲೆ ಇಮೇ ನೇತ್ರೇ ಗೋತ್ರಧರಪತಿಕುಲೋತ್ತಂಸಕಲಿಕೆ ತವ ಕರ್ಣಕೃಷ್ಟ ಸ್ಮರಶರವಿಲಾಸಂ ಕಲಯತಃ.
ಅರ್ಥ: ಭೂಮಿಯನ್ನು ಧರಿಸಿದ ಪರ್ವತರಾಜನಾದ ಹಿಮವಂತನ ವಂಶಕ್ಕೆ ಶಿರೋಭೂಷಣಳಾದ ಪಾರ್ವತಿ, ಓ ಜಗನ್ಮಾತಾ, ಆಕರ್ಣಾಂತ ವಿಶಾಲವಾದ ನಿನ್ನ ಓರೆ ನೋಟಗಳು ಮನ್ಮಥನ ಬಿಲ್ಲಿಗೆ ಹೂಡಿದ ಅವನ ಆರನೆಯ ಬಾಣ, ಅಂದರೆ ಕೊನೆಯ ಬಾಣ ಅಸ್ತ್ರ ಸಮಾನವಾದದ್ದು. ಅಂತಹ ಆರನೆಯ ಬಾಣದಂತೆ ತೋರುತ್ತಾ ಮನ್ಮಥನನ್ನು ದಹಿಸಿ ಕಾಮವನ್ನು ಜಯಿಸಿದ್ದೇನೆಂದು ಭಾವಿಸಿದ ತ್ರಿಪುರಗಳನ್ನು ಮಟ್ಟ ಹಾಕಿದ ನಿನ್ನ ಪತಿಯಾದ ಪರಮಶಿವನಲ್ಲಿ ಕೂಡ ಶೃಂಗಾರ ರಸಭಾವವನ್ನು ಉಂಟು ಮಾಡುತ್ತಿದೆ.
ಈ ಶ್ಲೋಕದಲ್ಲಿ ಜಗದ್ಗುರು ಶಂಕರಾಚಾರ್ಯರು ಅಮ್ಮನವರ ಕಣ್ಣು ರೆಪ್ಪೆಗಳೊಡನೆ ಕೂಡಿದ ಸೌಂದರ್ಯವನ್ನು ವರ್ಣಿಸುತ್ತಿದ್ದಾರೆ. ಮನ್ಮಥನ ಬಾಣಗಳು ಇರುವುದೇ ಐದು: ಉನ್ಮಾದನ, ತಾಪನ, ಶೋಷಣ ಅಥವಾ ಕ್ಷೋಭಣ, ಸ್ತಂಭನ ಮತ್ತು ಸಂಮೋಹನಗಳೆಂಬುವು. ಈ ಬಾಣಗಳನ್ನೇ ಪುಷ್ಪ ಬಾಣಗಳನ್ನಾಗಿ ಮಾಡಿಕೊಳ್ಳುತ್ತಾನೆ ಮನ್ಮಥ. ಅವು ಅರವಿಂದ, ಅಶೋಕ, ಚೂತ ಅಥವಾ ಮಾವು, ನವಮಲ್ಲಿಕ, ನೀಲೋತ್ಪಲ ಎನ್ನುವ ಹೂವುಗಳು. ಈ ಹೂದೋಟಗಳಲ್ಲಿ ವಿಹರಿಸುವಾಗ ಯೌವನದಲ್ಲಿರುವ ಯುವತಿ ಯುವಕರಿಗೆ ಆ ಹೂಗಳ ಸೌಂದರ್ಯ, ಸೌರಭ, ಶೃಂಗಾರ ರಸ ಆವಿಷ್ಕರಣ ಮಾಡುತ್ತವೆ. ಸಹಜವಾಗಿ ಅದರಿಂದಲೇ ಅವನ್ನು ಮನ್ಮಥನ ಪುಷ್ಪಬಾಣಗಳೆನ್ನುತ್ತಾರೆ. ಸೌಂದರ್ಯಕ್ಕೆ, ಸೌರಭಕ್ಕೆ, ಕೌಮಾರ್ಯಕ್ಕೆ, ವಸಂತ ಋತುವಿನ ಆಗಮನಕ್ಕೆ ಈ ಹೂಗಳು ಪ್ರತಿಬಿಂಬಗಳು. ಆದರೆ ಜಿತೇಂದ್ರಿಯರು, ಮಹರ್ಷಿಗಳು, ಮಹಾತ್ಮರು ಆದವರಲ್ಲಿ ಈ ಐದು ಬಾಣಗಳು ಕೆಲಸ ಮಾಡಲಾರವು. ಮನ್ಮಥ ತನ್ನ ಬಾಣ ಹಾಗೆ ವ್ಯರ್ಥವಾದುದಕ್ಕೆ ಕ್ಷಣಕಾಲ ನಿಸ್ಪೃಹನಾಗುತ್ತಾನೆ. ಹಾಗೆಂದು ಸುಮ್ಮನಿರುವುದಿಲ್ಲ. ತನ್ನ ಕೊನೆಯ ಬಾಣ ಅಮೋಘವಾದ ಬಾಣ, ಅಸ್ತ್ರ ಸಮಾನವಾದದ್ದು. ಬಾಣ ಅಸ್ತ್ರ ಮಂತ್ರಪೂರಿತವಾದದ್ದು. ಅಸ್ತ್ರ ಆ ಅಸ್ತ್ರ ಸಮಾನವಾದ ಸ್ತ್ರೀಯ ಓರೆನೋಟ ಎನ್ನುವುದನ್ನು ಪ್ರಯೋಗಿಸುತ್ತಾನಂತೆ. ಇದಕ್ಕೆ ಎದುರೇ ಇಲ್ಲ. ಎಂತಹ ಜಿತೇಂದ್ರಿಯನನ್ನಾದರೂ ಈ ಕೊನೆಯ ಬಾಣ ಮೋಹದಲ್ಲಿ ಬೀಳುವಂತೆ ಮಾಡುತ್ತದೆ ಎಂಬ ಭಾವ. ಅದರಿಂದಲೇ ಈ ಶ್ಲೋಕದಲ್ಲಿ ಭಗವತ್ಪಾದರು ಜಗನ್ಮಾತೆಯ ಕಣ್ಣು ರೆಪ್ಪೆಗಳು ಗರುತ್ಮಂತನ ರೆಕ್ಕೆಯ ಪುಕ್ಕಗಳಂತೆ ಮೃದುಲವಾಗಿವೆ ಎನ್ನುತ್ತಿದ್ದಾರೆ. ಬಾಣಕ್ಕೆ ವೇಗವೆಂಬ ಶಕ್ತಿ ಬರಬೇಕಾದರೆ ಬಾಣ ಬಿಡುವಾಗ ಕೈ ಬೆರಳುಗಳಿಗೆ ತರಚಿಕೊಂಡು ಹೋಗದಂತೆ ಇರಲು ಬಾಣದ ಎರಡೂ ಪಕ್ಕಗಳಲ್ಲಿ ಕಟ್ಟುವುದು ವಿಹಂಗದ ಪುಕ್ಕಗಳು. ಇದು ಒಂದು ಕಲೆ. ಒಂದು ಕಾಲದಲ್ಲಿ ಶಸ್ತ್ರವಿದ್ಯಾ ನಿಪುಣರು ಶಸ್ತ್ರಗಳನ್ನು ಮಾಡುವವರು ಮಾಡುತ್ತಿದ್ದ ಪ್ರಕ್ರಿಯೆ ಇದು. ಈ ಗರುಡನ ರೆಕ್ಕೆಯ ಪುಕ್ಕಗಳು ಬಾಣದ ಮೊದಲಲ್ಲಿ ಮೆತ್ತಗೆ ಕೈಗಳಿಗೆ ತಗುಲುವಂತೆ ಕಟ್ಟುತ್ತಾರೆ ಈ ಪುಕ್ಕಗಳನ್ನು. ಈ ಪುಕ್ಕಗಳು ಕೈಗಳಿಗೆ ಮೃದುವಾಗಿ ತರಚಿಕೊಳ್ಳದಂತೆ ಮಾಡುತ್ತದೆ. ಅಮ್ಮನವರ ಕಣ್ಣು ರೆಪ್ಪೆಗಳು ಈ ಪುಕ್ಕಗಳಂತೆ ಇವೆ. ಅಂದರೆ ಬಾಣದ ಹಿಂಬದಿಯಲ್ಲಿ ಕಟ್ಟುವ ಪುಕ್ಕಗಳಂತೆ. ಶ್ಲೋಕದಲ್ಲಿ ಫಲ ಎನ್ನುವ ಶಬ್ದಕ್ಕೆ ಉಕ್ಕಿನಿಂದ ಮಾಡಿದ ಬಾಣದ ಕೊನೆಯ ಭಾಗ ಅಥವಾ ಅಲಗು ಎನ್ನುವ ಅರ್ಥ ಬರುತ್ತದೆ. ಆಕರ್ಣಾಂತವಾಗಿ ವಿಸ್ತರಿಸಿದ ಅಮ್ಮನವರ ಓರೆನೋಟ ಮನ್ಮಥನ ಆರನೆಯ ಬಾಣದಂತೆ ಹೊಳೆಯುತ್ತಿದೆ ಎಂದು ಚಮತ್ಕಾರವಾಗಿ ಹೇಳಿದರು ಜಗದ್ಗುರುಗಳು. ಕೆಲವರು ಸ್ತ್ರೀಯರ ಕಣ್ಣು ರೆಪ್ಪೆಗಳನ್ನು ಗಮನಿಸಿ ಕಪ್ಪಗೆ, ಮೃದುವಾಗಿ, ದಟ್ಟವಾಗಿ, ಸ್ವಲ್ಪ ಸೊಟ್ಟಗಾಗಿ ಮೃದುವಾದ ಎಳೆಯ ಪಕ್ಷಿಯ ಪುಕ್ಕಗಳಂತೆ ಇರುತ್ತವೆ. ಈ ಈಗಿನ ಕಾಲದಲ್ಲಿ ಸಿನಿಮಾ ತಾರೆಯರು, ನಟರು, ಸಾಮಾನ್ಯ ಸ್ತ್ರೀಯರು ಕೂಡ ಕೃತಕ ಕಣ್ಣು ರೆಪ್ಪೆಗಳನ್ನು ಅಂಟಿಸಿಕೊಳ್ಳುತ್ತಾರೆ. ಹಾಗಲ್ಲದೆ ಸಹಜ ಸೌಂದರ್ಯದಿಂದ ಕೂಡಿದ ಕಣ್ಣು ರೆಪ್ಪೆಗಳು ಕೆಲವರಲ್ಲಿ ಸಹಜವಾಗಿಯೇ ಇರುತ್ತವೆ. ಅವರ ಕಣ್ಣುಗಳು, ಕಣ್ಣು ರೆಪ್ಪೆಗಳು ಅವರ ಮುಖಕ್ಕೆ ಪ್ರತ್ಯೇಕ ಆಕರ್ಷಣೆಯಾಗಿ ಎಷ್ಟು ನೋಡಿದರೂ ಮತ್ತೆ ಮತ್ತೆ ನೋಡಬೇಕೆಂಬಂತೆಯೇ ಇರುತ್ತವೆ. ಜಗನ್ಮಾತೆಯ ನೇತ್ರ ಸೌಂದರ್ಯವನ್ನು ಹೃದಯದಲ್ಲಿ ಸಾಕ್ಷಾತ್ಕರಿಸಿಕೊಳ್ಳಬಲ್ಲ ಭಕ್ತರು ಧನ್ಯರಲ್ಲವೇ? ಈ ಶ್ಲೋಕವನ್ನು ದಿನಕ್ಕೆ ಸಾವಿರ ಸಲ ಜಪಿಸಿದವರಿಗೆ ಕರ್ಣರೋಗ ಉಪಶಮನವು, ಕರ್ಣರೋಗ ಶಮನವು, ಕಣ್ಣು ಕಿವಿಗಳಿಗೆ ಸಂಬಂಧಿಸಿದ ರೋಗಗಳು ತಗ್ಗುವುದು ಎಂದು ತಾಂತ್ರಿಕ ಶಾಸ್ತ್ರವೇತ್ತರು ಹೇಳುತ್ತಾರೆ. ಇದಕ್ಕೆ ಅವರು ಹೇಳುವ ಯಂತ್ರಪೂಜಾ ವಿಧಾನವೂ ಇದೆ. ಪ್ರತಿದಿನ ಸಾವಿರ ಸಲ ಜಪ ಮಾಡಬಲ್ಲವಾದರೆ ಆ ತಾಯಿಗೆ ಆಕರ್ಣಾಂತ ವಿಶಾಲ ನೇತ್ರ ಸೌಂದರ್ಯ, ಆ ತಾಯಿಯ ಆಕರ್ಣಾಂತ ವಿಶಾಲ ನೇತ್ರ ಸೌಂದರ್ಯ ಹೃದಯದಲ್ಲಿ ಪ್ರತಿಷ್ಠಿತ ಮಾಡಿಕೊಳ್ಳುವುದಾದರೆ ಜ್ಞಾನನಾದವನ್ನು ಹೃದಯದಲ್ಲಿ ಕೇಳಬಹುದು. ಜ್ಞಾನ ನೇತ್ರವನ್ನು ತೆರೆದುಕೊಂಡು ಆಧ್ಯಾತ್ಮಿಕ ಮಾರ್ಗವನ್ನು ಸ್ಫುಟವಾಗಿ ನೋಡಬಹುದು. ಹಾಗಾಗದಿದ್ದರೆ ದಿನವೂ ಒಂದು ಸಲವಾದರೂ ಪಠನ ಮಾಡಿ ಉದ್ಧಾರವಾಗೋಣ. ವೈದ್ಯರು ಕೈಬಿಟ್ಟ ರೋಗಗಳ ವಿಷಯದಲ್ಲಿ ಅಮ್ಮನವರ ಆರಾಧನೆ ಶಕ್ತಿವಂತವಾಗಿ ಕೆಲಸ ಮಾಡುತ್ತದೆ ಎಂದು ಹಿಂದೆ ಮಂತ್ರಶಾಸ್ತ್ರವೇತ್ತರಾದ ವೈದ್ಯರು ನಿರೂಪಿಸಿದ್ದಾರೆ. ಅದೇ ತಂತ್ರಶಾಸ್ತ್ರ ಯಂತ್ರಶಾಸ್ತ್ರವಾಗಿ ರೂಪುಗೊಂಡಿದೆ. ಪ್ರತಿದಿನ ಸಾವಿರ ಸಲ ಸಾಧ್ಯವಿಲ್ಲದುದರಿಂದ ಹತ್ತು ಸಲ ಹೇಳಿಕೊಳ್ಳಬಹುದು. ಅಂತಹ ರೋಗಿ ಸಂಖ್ಯೆಯಲ್ಲ ಇಲ್ಲಿ, ಹತ್ತು ಸಲವಾದರೂ ಹೇಳಿಕೊಳ್ಳಬಹುದು ಅಂತಹ ರೋಗಿಯಾದವನು. ಸಂಖ್ಯೆಯೆಲ್ಲ ಮುಖ್ಯ, ಇಲ್ಲಿ ಭಕ್ತಿ ಪ್ರಧಾನವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.